Hi hello good morning. ಇವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೆ. ನೀವೆಲ್ಲ ಹಬ್ಬಕ್ಕೆಲ್ಲ ಏನೇನು ತಯಾರಿ ಮಾಡಿದ್ದೀರಿ, ನಾನು ಇವತ್ತು ಏನೇನು ತಯಾರಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಭರ್ತಾ ಮಾಡೋಕ್ಕೆ ಬದ್ನಿಕಾಯಿ ಮತ್ತೆ ಗೆಜ್ಜಿರಿ, ಟಮಾಟೆ ಹಣ್ಣು, ಹಸಿಮೆಣ್ಸಿಕಾಯಿ ತಳಗದವು. ಆಮೇಲಿಂದ ಅವರೆಕಾಳು ಪಲ್ಯ, ಮಡ್ಕಿ ಕಾಳು ಪಲ್ಯ. ಇವಾಗ ಗ್ಯಾಸ್ ಹಚ್ತಾ ಇದ್ದೀನಿ. ಇವಾಗ ಭರ್ತಾ ಮಾಡಕ್ಕೆ ನೋಡಿ, ಇವಾಗ ಗ್ಯಾಸನ್ನು ಹಚ್ತಾ ಇದ್ದೀನಿ. ಬದ್ನಿಕಾಯಿ ಮತ್ತೆ ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ. ಎಲ್ಲ ಎಲ್ಲೆಲ್ಲಿ ಹೋಗ್ತಾ ಇದೀರಾ ಸಂಕ್ರಮಣಕ್ಕಂತ ನಮಗೂ ತಿಳಿಸಿ ಫ್ರೆಂಡ್ಸ್. ನಾವು ಇವತ್ತು ನುಗ್ಗಿಕೆರೆಗೆ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಮೇಲೆ ಬರ್ತಾರಂತ. ಎಲ್ಲ ಕೆಲಸ ಮುಗಿಯೋದಕ್ಕೆ ಇಷ್ಟೊತ್ತಾತು. ಇವಾಗ ನಾನು ಇವಾಗ ಅಡಿಗೆ ಮಾ ಅಡಿಗೆಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲ ಮಾಡೋದೆಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ನಾವು ಚಿತ್ರದುರ್ಗದವರಾಗಿರೋದ್ರಿಂದ ನಾವು ಇಲ್ಲಿ ಧಾರವಾಡ ಸಂಪ್ರದಾಯ ಪ್ರಕಾರ ಯಾವ ಯಾವ ಹಬ್ಬ ಏನೇನ್ ಮಾಡ್ಬೇಕಂತ ಹೇಳಿ ಎಲ್ಲ ಹಬ್ಬಗಳನ್ನ ನಾನು ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಎಲ್ಲ ಕುಕ್ಕರ್ ಒಳಗೆ ಹಾಕಿಟ್ಟಿನಿ. ಇವಾಗ ಕುಕ್ಕರ್ ಬಾಯನ್ನು ಮುಚ್ತಾ ಇದೀನಿ. ಎರಡು ಅಥವಾ ಮೂರು ವಿಸಲಿಗೆ ಬಂದ್ ಮಾಡೋಣ. ಇವಾಗ ನಾನು ಅಡಿಗೆ ಮಾಡ್ಕೊಂತಾನೆ ಪೂಜೆ ಮಾಡ್ಬೇಕು. ಬನ್ನಿ ಫ್ರೆಂಡ್ಸ್. ನೋಡಿ, ಒಂದ್ ಕಡೆ ಬಾಳ್ಗಿ ಒಳಗೆ ನೀರ್ ಇಟ್ಟಿನಿ. ಇವಾಗ ನಾನು ಸುಲ್ದಿರುವಂತ ಅವರೆಕಾಳನ್ನ ಬೇಯಿಸೋಕ್ ಹಾಕ್ತಾ ಇದ್ದೀನಿ. ನೋಡಿ, ಬಾಳ್ಗಿ ಒಳಗೆ ನೀರ್ ಇಟ್ಟೇನಿ. ಸುಲ್ದಿರುವಂತ ಅವರೆಕಾಳನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಅವರೆಕಾಳು ಪಲ್ಯ ಮಾಡಕ್ಕೆ ಆಲ್ರೆಡಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿಯನ್ನ ತಂದಿಟ್ಟಿದ್ದೀನಿ ಫ್ರೆಂಡ್ಸ್. ಆಮೇಲೆ ಎಲ್ಲ ನಿಮಗೆ ತೋರಿಸ್ತೇನೆ. ಇವಾಗ ನಾನು ಒಂದ್ ಕಡೆ ರೈಸ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ರೈಸ್ ಆಗಿದೆ. ಅವರೆಕಾಳನ್ನು ಬೇಯಿಸಿ ಇಟ್ಟಿದ್ದೀನಿ. ಭರ್ತಾನು ಎರಡ್ ಸೀಟಿ ಹೊಡೆದಿದೆ. ಇವಾಗ ಅದನ್ನ ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎರಡ್ ಸೀಟಿಗೆ ಬೆಂದ್ ಬೆಂದಿದಾವೆ. ಕ್ಯಾರೆಟು ಮತ್ತೆ ಬದ್ನಿಕಾಯಿ, ಹಸಿಮೆಣಸಿಕಾಯಿ, ಟಮಾಟೆ ಹಣ್ಣು. ಇಲ್ಲಿ ರೂಲ್ಸ್ ಪ್ರಕಾರ ನಾನು ಎಲ್ಲ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ನೀರ್ ತೆಗೆದು ಇದನ್ನೆಲ್ಲ ಒಂದು ಒಂದ್ ರೌಂಡ್ ಮಿಕ್ಸಿಗೆ ಹಾಕೊಂಡ್ಬರಂ ಬನ್ನಿ. ಇದು ಎರಡ್ ತರ ಪಲ್ಲಿಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮಡಕಿ ಕಾಳು ಪಲ್ಯ ಮತ್ತೆ ಅವರೆಕಾಳು ಪಲ್ಲಿಗೆ ಟಮಾಟೆ ಹಣ್ಣು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತುರಿದಿಟ್ಟಿರುವಂತ ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಇದಕ್ಕೆ ಭರ್ತಕ್ಕೆ ಬೇಕಾಗಿರುವಂತದ್ದು ಉಳ್ಳಾಗಡ್ಡಿ ಮತ್ತೆ ಕರ್ಬೇವಿನ ಸೊಪ್ಪು ಅಷ್ಟೇ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕುಕ್ಕರನ್ನ ಬಾಯಿ ತೆಗ್ದೀನಿ, ಅದಿನ್ನೂ ಆರ್ಬೇಕು ಫ್ರೆಂಡ್ಸ್. ಆಮೇಲಿಂದ ಕುಕ್ಕರ್ ಮಿಕ್ಸಿಗೆ ಹಾಕೋಣ. ಇವಾಗ ಅವರೆಕಾಳು ಪಲ್ಯಕ್ಕೆ ಗ್ಯಾಸ್ ಹಚ್ಕೊಳೋಣ ಬನ್ನಿ.
ನೋಡಿ, ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಂತರ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯಿಲಿ, ಎಣ್ಣೆ ಕಾದಿದೆ, ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ಇದು ಎರಡ್ ಪಲ್ಯಗೆ ಆಗುವಷ್ಟು ಹೆಚ್ಚಿದೆ ಅಂತ ನಿಮಗೆ ಹೇಳಿದ್ದೆ ಫ್ರೆಂಡ್. ಇವಾಗ ಕರ್ಬೇವಿನ ಸೊಪ್ಪು, ಹಸಿ ಉಳ್ಳಾಗಡ್ಡಿ ಹಾಕ್ತಾ ಇದ್ದೀನಿ. ನನ್ನ ಮಗಳು ಉಳ್ಳಾಗಡ್ಡಿ ಅನ್ಬೇಡ, ನೀರುಳ್ಳಿ ಈರುಳ್ಳಿ ಅನ್ನು ಮಮ್ಮಿ ಅಂತಾಳೆ. ನನಗೆ ಅದು ಬರೋದಿಲ್ಲ ಫ್ರೆಂಡ್, ಹಂಗಾಗಿ ನಾನು ಉಳ್ಳಾಗಡ್ಡಿನೇ ಅಂತೇನಿ. ಆಕೆ ಈರುಳ್ಳಿ ಅನ್ನು ಮಮ್ಮಿ, ಈರುಳ್ಳಿ ಅನ್ನು ಮಮ್ಮಿ ಅಂತಾಳ. ನನಗೆ ಅದು ಎಷ್ಟು ಸಲ ಹೇಳ್ಕೊಟ್ರು ನಾನು ಬರೀ ಉಳ್ಳಾಗಡ್ಡಿನೇ ಅಂತೀನಿ. ಹಾಗಾಗಿ ಆಕೆಗೆ ತುಂಬಾ ಬೇಜಾರಾಗುತ್ತೆ ನನ್ನ ಮಗಳಿಗೆ. ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿಯನ್ನ ಹಾಕ್ತಾ ಇದ್ದೀನಿ. ಆಮೇಲಿಂದ ಹೆಚ್ಚಿರುವಂತ ಟಮಾಟೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ತರ ಫ್ರೈ ಮಾಡೋಣ. ನೋಡಿ, ಅಲ್ಲಿ ಪಲ್ಯಕ್ಕೆ ಇಟ್ಟಿನಿ. ನಾನು ಇವತ್ತು ದೇವ್ರ ಪೂಜೆ ಮಾಡಿದ್ದನ್ನು ತೋರಿಸ್ತಾ ಇದೀನಿ. ದಿನಾಲು ಮಾಡ್ತೀನಿ, ಇವತ್ತೇನು ಒಂಥರ ಸ್ಪೆಷಲ್ ಆಗಿ ಮಾಡೀನಿ ಫ್ರೆಂಡ್ಸ್. ಇವಾಗೆಲ್ಲ ಅಡಿಗೆ ಎಲ್ಲ ಆದಿಂದೆ ನೈವೇದ್ಯಕ್ಕೆ ಇಡ್ತೇನೆ, ಆಮೇಲೆ ಒಂದ್ಸಲ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ. ನೋಡಿ, ಅರಿಶಿನ ಪುಡಿಯನ್ನ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ ನಂತರ ನಾನು ತಗೋತಾ ಇದ್ದೀನಿ ಎಂ ಟಿ ಆರ್ ಸಾಂಬಾರ್ ಪುಡಿ. ಇದು ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ. ನಾನು ಯಾವಾಗ್ಲೂ ಇದನ್ನೇ ಯೂಸ್ ಮಾಡೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ಚಲೋ ಫ್ರೈ ಆಗಿದೆ. ಅವರೆಕಾಳನ್ನು ಹಾಕೋಣ. ನೋಡಿ, ನಮ್ ಚಾನಲ್ ಸುಮ್ನೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಾವು ಬಿದ್ದಿದೀವಿ, ನಮ್ಮನ್ನು ಎಬ್ಬಿಸ್ರಿ ಫ್ರೆಂಡ್ಸ್ ಅಂತ ಹೇಳ್ತಾ ನಾನು ಇದನ್ನ ವಿಡಿಯೋ ಸ್ಟಾರ್ಟ್ ಮಾಡಿದೀನಿ. ಎಲ್ಲರಿಗೂ ಸಪೋರ್ಟ್ ಮಾಡಿಸ್ರಿ. ನಮ್ಮ ನಮ್ ನಾವು ವಿಡಿಯೋ ಎಷ್ಟ್ ಚಲೋ ಮಾಡ್ತಾ ಇದೀವಿ, ನಮ್ಗೆ ಏನು ಸಬ್ಸ್ಕ್ರೈಬ್ ಇಲ್ಲ, ಲೈಕ್ ಇಲ್ಲ, ಶೇರ್ ಇಲ್ಲ, ಕಮೆಂಟ್ ಇಲ್ಲ ಫ್ರೆಂಡ್ಸ್. ನಮಗೂ ಮಾಡಿ, ನಾವು ತುಂಬಾನೇ ಇದರಿಂದ ಮಾಡ್ತಾ ಇದೀವಿ. ನನ್ ಮಗಳು ಎಷ್ಟು ಇದ್ ಮಾಡ್ತಾಳ ನನಗೆ, ಮಾಡ್ ಮಮ್ಮಿ ಮಾಡ್ ಮಮ್ಮಿ ಅಂತ ಹೇಳಿ, ಅದಕ್ಕೋಸ್ಕರ ನಾನ್ ಮಾಡ್ತಾ ಇದ್ದೀನಿ. ನಮಗೂ ಶೇರ್ ಲೈಕ್ ಮಾಡ್ರಿ ಫ್ರೆಂಡ್ಸ್ ಅಂತ ಹೇಳ್ತಾ ನಾನು ಇವಾಗ ತುರ್ದಿರುವಂತ ಹಸಿ ಕೊಬ್ಬರಿಯನ್ನ ಹಾಕ್ತಾ ಇದ್ದೀನಿ. ಹಸಿ ಕಾಯನ್ನ ತೆಂಗಿನಕಾಯಿ ತುರ್ದಿತ್ತು ಅಂತ ಅದನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಬೇಯಿಸಿರುವಂತಹ ಅವರೆಕಾಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿ, ಅವರೆಕಾಳು ಪಲ್ಯ ರೆಡಿ. ನೆಕ್ಸ್ಟ್ ನಾನು ಮಡಿಕಾಳು ಮಡಕೆ ಕಾಳು ಪಲ್ಯಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇದು ಒಂದ್ ಎರಡ್ ನಿಮಿಷ ಇದು ಎಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ನಾನು ಇದನ್ನ ಬಂದ್ ಮಾಡಿ ಬಾಯಿ ಮುಚ್ತೇನೆ. ಇವಾಗ ನೆಕ್ಸ್ಟ್ ಮಡಕೆ ಕಾಳು ಪಲ್ಯವನ್ನ ಮಾಡ್ತಾ ಇದ್ದೀನಿ. ಕಾಳು ಪಲ್ಯ ರೆಡಿ ಆಗಿದೆ. ಇವಾಗ ಮಡಕೆ ಕಾಳು ಪಲ್ಯಗೆ ಗ್ಯಾಸ್ ಹಚ್ಚೋಣ ಬನ್ನಿ. ಬಾಳಿಗೆ ಇಟ್ಟಿದ್ದೀನಿ. ಇವಾಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದ್ಮೇಲೆ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಆಮೇಲೆ ಟೊಮಾಟೊಯನ್ನು ಹಾಕ್ತಾ ಇದ್ದೀನಿ. ಇದು ಫ್ರೈ ಆಗಲಿ. ಫ್ರೈ ಆದ್ಮೇಲೆ ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನಮ್ಮೂರಲ್ಲಿ ಚಿತ್ರದುರ್ಗ ತಾಲೂಕ್, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕ್ ಮಲ್ಲಾಡಿಹಳ್ಳಿಯಲ್ಲಿ ನಾವು ಹದ್ನ ಹದ್ನಾಲ್ಕು ದಿನ ಹದಿನೈದು ದಿನ ಧನು ಧನುರ್ಮಾಸ ಪೂಜೆಗೆ ಬೆಳಗಿನ ಜಾವ ಎದ್ದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಅದಾದ್ಮೇಲೆ ಹದ್ನಾಲ್ಕನೇ ತಾರೀಕು ನಾವು ನಮ್ಮೂರಲ್ಲಿ ಏನಪ್ಪಾ ಸ್ಪೆಷಲ್ ಅಂದ್ರೆ ಎಳ್ಳು ಬೆಲ್ಲ ಅದೆಲ್ಲ ಮಾಡಿ ಏನಾದ್ರು ಮನೇಲಿ ಸ್ವೀಟ್ ಮಾಡೋದು ಅಷ್ಟೇ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಧಾರವಾಡದಲ್ಲಿ ಹಾಗಲ್ಲ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮೂರ್ ಮೂರ್ ತರದ ಪಲ್ಯ ಮಾಡಿ ಅದೆಲ್ಲ ಅದೆಲ್ಲ ಮಾಡಕ್ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ನಾನ್ ಮನೇಲಿ ಒಬ್ಬಳೇ ಕೆಲಸ ಮಾಡೋದು. ನನ್ ಮಕ್ಳು ಹಂಗೆ ಊಟ ಮಾಡಿ ಕುಂದ್ರೋರು. ಕಾಳು ಪಲ್ಯನೂ ರೆಡಿ ಆಯ್ತು, ಮತ್ತೆ ಅವರೆಕಾಳು ಪಲ್ಯನೂ ರೆಡಿ ಆಯ್ತು. ಈಗ ಭರ್ತಕ್ಕೆ ನಾನು ಒಗ್ಗರಣೆ ಕೊಡ್ತಾ ಇದೀನಿ ನೋಡ್ರಿ. ನೋಡಿ, ಭರ್ತ ಒಗ್ಗರಣೆ ಹಾಕಿದಾಗ ನಮ್ಮ ಮೊಬೈಲ್ ಸರಿ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಬಂದಾಯ್ತು. ಭರ್ತಕ್ಕೆ ರೆಡಿ ಆಗಿದೆ, ಕುದಿಯಾತಿತಿ. ಇಲ್ಲಿ ಮಡ್ಕೆ ಕಾಳು ಪಲ್ಯನೂ ಆಗ್ಲೇ ತೋರ್ಸಿದ್ನಲ್ಲ ಫ್ರೆಂಡ್ಸ್, ಇದು ರೆಡಿ ಆತ್ರಿ. ಇವಾಗ ಇಲ್ಲಿ ನೋಡ್ರಿ, ಹೆಚ್ಚಿಟ್ಕೊಂಡಿದ್ದೀನಿ ನಾನು.
ತಿಳಿ ಸಾರು ಮಾಡೋಕ್ಕೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಬನ್ನಿ ತಿಳಿ ಸಾರು ಮಾಡೋಣ. ನೋಡಿ, ಅಡಿಗೆ ಎಲ್ಲ ಮುಗೀತು ಫ್ರೆಂಡ್ಸ್. ಶಾವಿಗೆ ಪಾಯಸನ ಮಾಡಿದೆ, ತಿಳಿ ಸಾರು ಮಾಡಿದೆ ಫ್ರೆಂಡ್ಸ್. ನಮ್ಮ ಮೊಬೈಲ್ ಒಂದು ಸರಿ ಇಲ್ಲ, ಆಫ್ ಆಯಿತು. ಇವಾಗ ರೊಟ್ಟಿ ತಂದಿದ್ದೀನಿ ನಾನು, ರೊಟ್ಟಿಯನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ. ನಾನು ಇದು ಸಜ್ಜೆ ರೊಟ್ಟಿ ಫೇವ್ರೇಟ್ ನನ್ನ ಮಗಳಿಗೆ, ಇದು ಜೋಳದ ರೊಟ್ಟಿ ನನ್ನ ಹಸ್ಬೆಂಡ್ ಫೇವ್ರೇಟ್. ಇವೆರಡು ಕೂಡ ನನಗೂ ನನ್ನ ಮಗಳಿಗೂ ಫೇವ್ರೇಟ್. ಬನ್ನಿ ಇವಾಗ ಎಡಿಗಿಡ್ತೇನೆ, ಅದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದೇ ನಮಗೆ ಶ್ರೇಷ್ಠವಾದಿದ್ದು ಎಳ್ಳು ಬೆಲ್ಲ. ನಾನು ನಿನ್ನೆ ರಾತ್ರಿನೇ ಎಲ್ಲ ಮಾಡಿ ಅರ್ಧ ಡಬ್ಬಿ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಇದನ್ನು ಕೂಡ ನಾನು ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ, ಬನ್ನಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಇವತ್ತೆಲ್ಲ ಆಯ್ತು ಹಬ್ಬ. ಹಬ್ಬದ ವಿಶೇಷನ ತೋರಿಸ್ತಾ ಇದ್ದೀನಿ. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಭರ್ತಾ, ಅವರೆಕಾಳು ಪಲ್ಯ, ಮಡಕೆ ಕಾಳು ಪಲ್ಯ, ಅನ್ನ ಸಾಂಬಾರು, ಸೌತೆಕಾಯಿ. ನಾನು ಸ್ಪೆಷಲ್ ಆಗಿ ಶಾವಿಗೆ ಪಾಯಸ ಮಾಡಿದ್ದೀನಿ, ಅದಕ್ಕೂ ಸ್ಪೆಷಲ್ ಇದು ಎಳ್ಳು ಬೆಲ್ಲದ ಫ್ರೆಂಡ್ಸ್. ಇದನ್ನೆಲ್ಲ ನಾನು ದೇವರಿಗೆ ನೈವೇದ್ಯ ಇಡ್ತಾ ಇದ್ದೀನಿ. ನೀವು ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ, ಚೆನ್ನಾಗಿರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.